ಇಲ್ಲಿ ಯಾವ ರೀತಿ ಚಳಿ ಅಂದ್ರೆ ಅಲ್ಲಿ ನೋಡಿ, ಗಿಡ ಎಲ್ಲ ನಡುಗ್ತಾ ಇದೆ ಅಲ್ಲಿ ನೋಡ್ರಿ.
Hello guys, good morning, welcome back to my new YouTube blog. ಇವತ್ತೇನಂದರೆ morning ride, ಇವತ್ತು ಬರ್ಜಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಮ್ಯಾಗಿ ಮಾಡ್ಕೊಂತೀವಿ ಟಾಸ್ಕ್ ಈ ಚಳಿಲಿ. ಸೊ 5:30 ಆಗಿದೆ, ಈಗೆಲ್ಲ ಮನೆ ಬಿಡ್ತಾ ಇದೀವಿ. ಒಬ್ಬೊಬ್ರು ಈಗೆಲ್ಲ ಬರ್ತಾರೆ. ಹಾಗೆ ನೋಡ್ರಿ, ಅದೇ ಹೋಗಿದ್ದ ದಾರಿಗೆ ಇದು ಮರ್ತು ಬಂದಿದ್ದು ಅಂತ ತಾಮರನ ಅಂತ ಬಂದು. ಬಾಯ್ಸ್ ಎಲ್ಲೋದ್ರು common photo shoot is most important. ಕೆಲವೊಬ್ರು ಬರ್ತಾವ್ರೆ, ತೋರಿಸ್ತೀನಿ ಅಂತ ವೇಟ್ ವಾಚ್.
ಸರಿ, ಬೈಕ್ ಅಂದಿದ್ದಕ್ಕೆ ಬರಲ್ಲ ಅಂತ ಕಾರ್ ಅಂದಿದ್ದಕ್ಕೆ ಬಂದಾನೆ, ಆದ್ರೂ ಬೆಡ್ಶೀಟ್ ಹತ್ಕೊಂಡ್ ಬಂದವನೆ.
ನಾನು ಬಿಹಾರಿ ಅಂತ. ಇವತ್ತು ನಾವು ಟ್ರಿಪ್ ಹೋಗ್ತಿರೋದ್ ಕಾರಣನೇ ಇವನು, ಸ್ಪಾನ್ಸರೇ ಇವನು.
ತುಂಬ thanks, ತುಂಬ thank you so much. ಸಿಕ್ಕ.
ಇವ್ನು ನಮ್ಮ ಬಮ ಇದು ಅಂತ ಮ್ಯಾಗಿ ಮಾಡೋಕ್ಕೆ ಒಲೆ ತಗೊಂಬಂದಿರೋ ನೀವನೇ.
ವಣಕ್ಕಂ.
ಗೈಸ್, ಈ ಚಳಿಲಿ ಎಲ್ಲ ಸ್ವೆಟರ್ ಹಾಕೊಂಡಿದ್ರೆ ಡ್ರೈವರು ಎಲ್ಲಾರು ಇಲ್ಲಿ ಓಪನ್ ಮಾಡ್ಬಿಟ್ಟು ಎಲ್ಲಾರ್ದು ಕರ್ಕೊಂಡು ಹೋಗ್ತಾರೆ ನೋಡ್ರಿ reaction.
Music.
Guys, welcome to Barji Betta. ಚಳಿ ಹೆಂಗ್ ಆಗ್ತಾ ಇದೆ ಅಂದ್ರೆ
ಬಗ್ಸಿ ಬಗ್ಸಿ ಹೊಡಿತೈತೆ.
ಅಯ್ಯೋ ಗಾಯ್ಸ್, ನನ್ನ ಸಬ್ಸ್ಕ್ರೈಬರ್ಸ್ಗೆ ಮ್ಯಾಗಿ ಮಾಡೋ ವಿಧಾನಗಳು ಹೇಳ್ಕೊಡ್ತೀನಿ. ತುಂಬ ಸ್ಪೈಸಿ ಆಗಿರ್ಬೇಕು ಮ್ಯಾಗಿ. ಏನೇನು ಹಾಕ್ತೀವಿ ಐಟಮ್ಸ್ ಅಂತ ತಿಳ್ಕೊಳ್ರಿ. ಫಸ್ಟು ಒಲೆಯನ್ನು ಇಕ್ಬೇಕು, ಆಮೇಲೆ ಸೌದೆಯನ್ನು ತಗೋಬೇಕು, ನಂತರ ಒಲೆಯನ್ನು ಹಚ್ಚಬೇಕು. ಇದು ಮ್ಯಾಗಿ ಮಾಡ್ದಂಗೂ ಆಗ್ಬೇಕು, ಫೈರ್ ಕ್ಯಾಂಪ್ ಹಾಕ್ದಂಗೂ ಆಗ್ಬೇಕು. ಇಡಬೇಕು, ಆಮೇಲೆ ನೀರನ್ನು ಹಾಕಬೇಕು, ಅದರ ನಂತರ ಹಾಕಬೇಕು. ಮ್ಯಾಗಿಯನ್ನು ಹಾಕಿದ ಮೇಲೆ ನಂತರ ಇದನ್ನು ದಮ್ಮನ್ನು ಕಟ್ಟಿ ಒಂದು ತಟ್ಟೆಯನ್ನು ಮುಚ್ಚಬೇಕು. ಗಾಯ್ಸ್, ನಾನು ಮ್ಯಾಗಿ ಕಂಪ್ನಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. 2 ಮಿನಿಟ್ಸ್ ನೂಡಲ್ಸ್ ಅಂತಾರೆ. ನಾವು ಬಂದಿದ್ದು 6 ಗಂಟೆ ಆಯ್ತು, ಇನ್ನ ನೋಡ್ರೆ ಅಲ್ಲಿ 7 ಗಂಟೆ ಹತ್ತತ್ರ ಮ್ಯಾಗಿನೇ ಆಗಿಲ್ಲ ಗೈಸ್. 1 ಅವರ್ ಮ್ಯಾಗಿನ 2 ಮಿನಿಟ್ಸ್ ಮ್ಯಾಗಿ ಅಂತ ಕೊಟ್ಟವ್ರು ಇಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಾವೆಷ್ಟು ಸಾಹುಕಾರ ಅಂದ್ರೆ ನೋಡ್ರಿ, ಚಿನ್ನದ ಸ್ಪೂನಲ್ಲಿ ತಿಂತಾ ಇದೀವಿ.
ನಾನ್ ತಂದಿರೋದು ನಮ್ ಫ್ರೆಂಡ್ಸ್ ಚಿಂದಂತವ್ರು ಅಂತ.
1 ಗ್ರಾಮ್ ಚಿನ್ನ ಬಂದು 15,000 ರೂಪಾಯಿ. ಏನಿಲ್ಲ ಅಂದ್ರೆ ಈ ಸ್ಪೂನ್ ಒಂದೊಂದು ಒಂದು 10-10 ಗ್ರಾಮ್ ಇರ್ಬೋದು. ನೋಡಿ, 15 ಗ್ರಾಮ್ ಅಂತೆ ಚಿನ್ನದಂತ ಗೆಳೆಯ, ಚಿನ್ನದ spoon. Super chef by Manu.
ಎಲ್ಲೋಡಲೇ. ಓಹೋ.
Hello, hi friends, welcome to our new vlog. We are a new content creator. Please follow and support us. Now we are in ಯಾವ್ದೋ ಬೆಟ್ಟ ಇದು?
Barji Betta.
Barji Betta. So you can see the view.
Guys, ನೀವು ಈ ವೆದರ್ ನೋಡೋಕ್ಕೆ ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತೀರಾ.
ಅವಶ್ಯಕತೆ ಇಲ್ಲ, ಬರೀ ಝೀರೋ ಡೌನ್ ಪೇಮೆಂಟ್ ಮಾಡಿ ಬನ್ನಿ.
ಅಷ್ಟೇ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಬರೀ 500 ರೂಪಾಯಲ್ಲೇ ಕರ್ಕೊಂಡು ಹೋಗ್ತೀವಿ ನಾವು.
ನಮ್ಮ ಹೆಸರು ಬಂದ್ರೆ 200 ರೂಪಾಯಿ ಕೊಟ್ಟರೆ ನಾನು ಕರ್ಕೊಂಡು ಹೋಗ್ತೀನಿ.
500 ರೂಪಾಯಿ ಕೊಟ್ರೆ ಅವ್ನು ಕರ್ಕೊಂಡು ಹೋಗ್ತಾನಂತೆ.
अच्छा, ठीक है।
ಗಾಯ್ಸ್, ಇಲ್ಲಿ ಯಾವ ರೀತಿ ಚಳಿ ಅಂದ್ರೆ ಅಲ್ಲಿ ನೋಡಿ, ಗಿಡ ಎಲ್ಲ ನಡುಗ್ತಾ ಇದೆ ಅಲ್ಲಿ ನೋಡ್ರಿ, ಅಷ್ಟು ಚಳಿ guys.
Winter challenge and the winner is ಸಾಕು ಬಿಡಿ brother, and fine.
ನನ್ನಂತವನು ಖುಷಿಯಾಗಿ ಬದುಕೋಕ್ಕೂ ಹೆದರದೆ ಸಾಯೋಕ್ಕೂ ಹೆದರದೆ ಹೆಂಗಿರ್ತಾನೆ ಗೊತ್ತಾ? ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
ಹಾಯ್ ಗಾಯ್ಸ್, ಬೆಳಗ್ಗೆ ನಾವು ಚಿನ್ನದ ಸ್ಪೂನಲ್ಲಿ ಮ್ಯಾಗಿ ತಿಂದ್ವಿ. ಇವಾಗ ನಾವು ಚಿನ್ನದ ತಪ್ಪಲೆಯಲ್ಲಿ ಮಾಡ್ರೆ ಟೀನ ಕುಡಿಯಕ್ಕೆ ಬಂದಿದ್ದೀವಿ. ನೋಡಿ ಗಾಯ್ಸ್.
ಚಿನ್ನದು. ಸೊ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ಸಿಗೋಣ ಮುಂದಿನ ಬ್ಲಾಗಲ್ಲಿ. ಬಾಯ್ ಬಾಯ್.
ಅಷ್ಟೇ.